ಅಮ್ಮ ಅವರು ಮಾತಾಡ್ತಾರೆ. ಇವತ್ತು ಹೋಗಿ ಬಂದಿರೋದು
ಇಂಡಿಯನ್ ಫ್ರೀಡಂ ಪ್ಯಾಂಥರ್ಸ್ ಸಂಘಟನೆಯಿಂದ ನಾವು ಮುಖ್ಯಮಂತ್ರಿಗಳ ಲಕ್ಷ ಯೋಜನೆ ಮನೆಯ ವಿಷಯವಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ. ಮುಖ್ಯಮಂತ್ರಿಯವರು ಮತ್ತು ವಕ್ಫ್ ಮಂತ್ರಿ ಮತ್ತು ವಸತಿ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಖಾನ್ರವರು ಇವರೆಲ್ಲರ ಕೂಡ ನಮಗೆ ಸಿಕ್ಕಿದ್ರು. ಒಂದು ನಮ್ಮ ತೊಂದರೆಗಳನ್ನು ಹೇಳಿದ್ವಿ. ಸಾವಿರಾರು ಜನಗಳು ಇವತ್ತು ವಸತಿ ಇಲ್ಲದೇ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಹಣ ಕಟ್ಟಕ್ಕೆ ಆಗ್ಲಾರ್ದಷ್ಟು ನೀವು ನೀವೇನು ಏರಿಸಿದ್ದೀರಾ, ಅದನ್ನು ಕಡಿಮೆ ಮಾಡಬೇಕು. ಮುಂದೆ ಹಿಂದೆ ಹದಿನಾಲ್ಕು ಹದಿನೈದನೇ ಇಸ್ವಿನಲ್ಲಿ ಏನು ಮಾಡಿದ್ರು ಆ ರೇಟಿಗೆ ಕೊಡಬೇಕು ಅನ್ನೋ ಮಾತು ಹೇಳಿದಾಗ ಅವರು ಆಯಿತು, ಸಂಜೆ ನಾಲ್ಕು ಗಂಟೆಗೆ ಬನ್ನಿ, ಕಳಿಸ್ಕೊಡಿ ನಿಮ್ಮ ಅರುಣ್ ಕುಮಾರ್ ಅವ್ರನ್ನ, ಅಂಜನ್ ಮೂರ್ತಿ ಅವ್ರನ್ನ, ಗಣೇಶ್ ಇವರೆಲ್ಲ ಇದ್ದಾರೆ, ಇವರೆಲ್ಲ ಹೋಗಿ ಮಾತಾಡ್ತಾರೆ, ಆಗ ಒಂದು ಸರಿಯಾದ ಒಂದು ಪರಿಹಾರ ಕೊಡ್ತೀವಿ ಅಂತ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದು ನಮಗೆ ಸಮಾಧಾನ ಆಗಿದೆ. ನಾವು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕ್ಕೊಂಡಿದ್ವಿ, ಆದರೆ ಈ ಹೋರಾಟ ಬೇಕಾಗಿಲ್ಲ ಈಗ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಮುಖ್ಯಮಂತ್ರಿಗಳಂತೂ ನಾವು ಫ್ರೀಯಾಗಿ ಕೊಡೋದಕ್ಕೂ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತು ಹೇಳಿದರು. ಆದರೆ ವಸತಿ ಮಂತ್ರಿಗಳು ಇಲ್ಲ, ಅಷ್ಟು ಹಣ ಕಟ್ಟದಿದ್ರೆ ಕಷ್ಟ ಆಗುತ್ತೆ, ನಾವು ನಿಮಗೆ ಐದು ಲಕ್ಷದಷ್ಟು ಸಬ್ಸಿಡಿ ಸಬ್ಸಿಡಿ ಅಲ್ಲ ಲೋನನ್ನು ಕೊಡಿಸ್ತೀವಿ ಅನ್ನೋ ಮಾತು ಹೇಳಿದ್ದಾರೆ.
ವಿತೌಟ್ ಇಂಟ್ರೆಸ್ಟ್, ವಿತೌಟ್ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಇಲ್ಲದೆ ಕೊಡಿಸ್ತೀವಿ ಅಂದಿದ್ದಾರೆ. ಬಹುಶಃ ಅದು ಕೂಡ ನಮಗೆ ಪರವಾಗಿಲ್ಲ, ನಮ್ಮ ಜನ ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಒಂದು ಪಾಸಿಟಿವ್ ಒಳ್ಳೆ ಒಳ್ಳೆಯ ಒಂದು ಸಕಾರಾತ್ಮಕವಾದಂಥ ಹೇಳಿಕೆಗಳು ಬಂದಿರೋದ್ರಿಂದ ನಾವು ಅದನ್ನು ನಂಬಿದ್ದೀವಿ. ಈ ಸರ್ಕಾರನ ನಾವು ಒಂದು ವೇಳೆ ಮಾಡಿದರೆ ತುಂಬ ಸಂತೋಷ ಪಡ್ತೀವಿ ಮತ್ತು ಅಭಿನಂದನೆ ತಿಳಿಸಿದ್ದೀವಿ. ಈಗ ನಮಗೆ ಸಂಪೂರ್ಣ ಭರವಸೆ ಇದೆ. ನಮಸ್ಕಾರ.
ಇಂಡಿಯನ್ ಫ್ರೀಡಂ ಪ್ಯಾಂಥರ್ಸ್ ವತಿಯಿಂದ ಈ ಹೋರಾಟದಲ್ಲಿ ನಾವು ಹೆಂಗೆ ಹೋಗೋದು, ಏನು ಮಾಡಬೇಕಂತ ಒಂದು ದಾರಿ ತಪ್ಪಿ ಒಂದು ಕಡೆ ನಿಂತ್ಕೊಂಡಿದ್ದೋ. ಸೊ ಅದರಲ್ಲಿ ಫಸ್ಟು ನಮಗೆ ಜ್ಞಾಪಕ ಬಂದಿದ್ದು ಅಮ್ಮನವರು. ಅಮ್ಮನವ್ರದ್ದು ಹೆಂಗೆ ಅವ್ರಿಗೆ ಮಾತಾಡಿದ್ರೆ ಯಾವ ಥರದಲ್ಲಿ ಇರುತ್ತೆ ಅಂತ. ಬಟ್ ನನ್ನ ಮೈಂಡಲ್ಲಿ ಒಂದಿತ್ತು, ಹೋರಾಟ ಅಂದರೆ ನಾನು ಅಮ್ಮನ ಹತ್ರ ಹಲವಾರು ಕಡೆ ನಾನು ನೋಡಿದ್ದೀನಿ, ಅವರೇ ಮುಂದೆ ನಿಂತು ಮಾಡಬೇಕಂತ. ಅಮ್ಮನ ಹತ್ರ ಈ ವಿಚಾರ ತಿಳಿಸ್ಬೇಕಾದ್ರೆ ಯಾವುದೇ ಒಂದು ನಿಮಿಷನೂ ಅವ್ರು ಯೋಚನೆ ಮಾಡದೆ ನಾನು ಮುಂದೆ ನಿಂತು ಮಾಡ್ಕೊಡ್ತೀನಿ ಅಂತ ಅಮ್ಮನವ್ರು ಬಂದರು. ಈ ಇಂಡಿಯನ್ ಫ್ರೀಡಮ್ ಪ್ಯಾಂಥರ್ ಸಂಘಟನೆ ಮತ್ತು ಒಂದು ಲಕ್ಷದ ಬಗ್ಗುಮಾಡಿ ಯೋಜನೆ ಒನ್ ಬಿ ಎಚ್ ಕೆ ಎಲ್ಲ ಫಲಾನುಭವಿಗಳಿಂದ ಅಮ್ಮನವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳಮ್ಮ.